ಇರ್ತಾರಲ್ಲ, ಫಸ್ಟ್ ಬರಲ್ಲ.
ಹಾಂ. ಹಾಂ.
ಲೈಫಲ್ಲಿ ಫಸ್ಟ್ ಬರಲ್ಲ.
Hi friends, welcome back, welcome to Asha Kannadathi vlogs. Friends, ಇವತ್ತು ತೋಟಕ್ಕೆ ಬಂದಿದ್ದೀನಿ. ತೋಟದಿಂದ ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ತೋಟಕ್ಕೆ ಏನಕ್ಕೆ ಬಂದಿದ್ದೀನಪ್ಪ ಅಂದರೆ ಕೆಲಸ ಏನೂ ಇಲ್ಲ. ಸೊ ನಾವೇನು ಬೆಳೆ ಏನು ಬೆಳೆಯಲ್ಲ. ಆದರೂ ಯಾಕೆ ಬಂದಿದ್ದೀನಪ್ಪ ಅಂದರೆ ನಾನು ಎಲೆ ಬಳ್ಳಿ ಹಾಕಿದ್ದೆ, ಒಂದು ಎರಡು ದಿವಸ 3 ದಿವಸ ಆಯಿತು. ಸೊ ಅದಕ್ಕೆ ಇವತ್ತು ನೀರು ಹಾಕಬೇಕಿತ್ತು. ಒಂದು ದಿವಸ ಬಿಟ್ಟು ಒಂದು ದಿವಸ ನೀರು ಹಾಕಬೇಕು ಅಂತ ಹೇಳಿದರು. ನಾನು ಎಲೆ ಬಳ್ಳಿ ಸುಮಾರು 4ರಿಂದ 5 ಸಲ ಹಾಕಿದ್ದೀನಿ. ಅದೇನು ಅಂತ ಗೊತ್ತಿಲ್ಲ ನನಗೆ. ಅಷ್ಟು ಹಾಕಿದ ಸಲ ಒಂದು ಸಲನೂ ಬಂದಿಲ್ಲ. ನಾನು ಹಾಕಿದ ಕ್ರಮ ಸರಿಯಾಗಿ ಆಗ್ತಿಲ್ವೋ ಅಥವಾ ನಾನು ಯಾವ ಥರ ಹಾಕಬೇಕು ಅಂತ ಗೊತ್ತಾಗ್ತಿಲ್ವೋ ಗೊತ್ತಿಲ್ಲ. ನಾನು ಹಾಕಿದ್ದು ನಾಟಿ ಮಾಡಿದಾರಲ್ಲ ಇದಕ್ಕಿಂತ ಮುಂಚೆ, ಸೊ ಅವ್ರನ್ನ ಕೇಳಿ ಹಾಕ್ತಾಯಿರೋದು. ಅವ್ರು ಇದೇ ಥರ ಹಾಕೋದು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಅದೇ ಥರ ಹಾಕಿದ್ರೂ ಸುಮಾರು 4ರಿಂದ 5 ಸಲ ಹಾಕಿದ್ದೀನಿ, ಒಂದು ಸಲನೂ ಬಂದಿಲ್ಲ. ಯಾವಾಗಲೂ ಒನ್ ಟೈಮ್ ಮಾತ್ರ ಸ್ವಲ್ಪ ಚಿಕ್ತಿತ್ತು, ಆಗ ಹಾಗೆ ಒಣಗೋಗ್ಬಿಡ್ತು. ಸೊ ಯಾರಿಗಾದರೂ ನನ್ನ ವೀಡಿಯೋ ನೋಡ್ದಿದ್ದವ್ರಿಗೆ ಎಲೆ ಅಂಬು ಯಾವ ಥರ ಹಾಕಬೇಕು ಅಂತ ಗೊತ್ತಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಗೈಸ್, ಈಗ ತೋಟಕ್ಕೆ ಬಂದ್ರೂ ಕೂಡ ಹುಷಾರಾಗಿ ಓಡಾಡಬೇಕು, ಯಾಕಂದರೆ ತೋಟದಲ್ಲಿ ಹುಲ್ಲು ತುಂಬ ಬೆಳ್ಕೊಂಡೈತೆ. ಹಾವು ಹುಳ ಹುಪ್ಪಟೆ ಜಾಸ್ತಿ ಸೇರ್ಕೊಂಡಿರ್ತವೆ, ಯಾಕಂದರೆ ಸ್ವಲ್ಪ ಮರ್ಸಿರುತ್ತಲ್ಲ. ಸೊ ಹಾಗಾಗಿ ತೋಟದಲ್ಲಿ ಹುಲ್ಲು ಅಂತೂ ತುಂಬ ಚೆನ್ನಾಗಿ ಬಂದೈತೆ. ಹಸುಗಳಿದ್ರಂತೂ ಸಖತ್ತಾಗಿ ಮೇಯ್ತವೆ. ನಾವು ಬಾಳೆ ಕಂದಿಂದು ಇದು ಇಟ್ಟಿರುತ್ತಲ್ಲ, ಅದನ್ನೇನು ವೇಸ್ಟ್ ಮಾಡಲ್ಲ. ನಾವೀಗ ಬಿಟ್ಟಿರೋದು ಸೆಕೆಂಡ್ ಬಾಳೆಗೆ. ಆ ಕಂದುಗಳನ್ನ ತೆಗೆದು ನಾವು ಅಡಿಕೆ ಬುಡಕ್ಕೆ ಹಾಕ್ತೀವಿ, ಯಾಕಂದರೆ ಗೊಬ್ಬರ ಆಗುತ್ತೆ ಅಂತ ಅಷ್ಟೇ. ಹಾಗೇ ಒಂದು ನಿಂಬೆಹಣ್ಣಿನ ಗಿಡ ಹಾಕಿದ್ದಾರೆ ನಮ್ಮ ಮೈದ್ನವರು. ಅದು ಇವಾಗ ಒಂದೊಂದು ಎಲ್ಲೆಲ್ಲೋ ಒಂದೊಂದು ಬಿಡ್ತಾ ಇದೆ. ಸೊ ಈ ಥರದ್ದೆಲ್ಲ ಹಾಕೊಬೇಕು, ಮನೆಗೆ ಯೂಸ್ ಆಗುತ್ತೆ. ನಾನು ನುಗ್ಗೆ ಗಿಡ ಈ ಥರದ್ದೆಲ್ಲ ಬೆಳೆದಿದ್ದೀವಿ. ಪಪ್ಪಾಯ, ನುಗ್ಗೆ ಗಿಡ ಎಲ್ಲ ನಾವು ಮನೇಲೇ ಬೆಳ್ಕೊಂಡಿದ್ದೀವಿ. ಗೈಸ್, ಇದು ನೋಡಿ ಹೂವಿನ ಗಿಡ, ಸೇವಂತಿಗೆ ಹೂವು ಅಂತಾರಲ್ಲ ಅದು. ಇದು ಮುಂಚೆ ಗಿಡದಲ್ಲಿ ತುಂಬಾ ಚೆನ್ನಾಗಿತ್ತು ಗಿಡ, ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಇನ್ನೇನು ಹೂವು ಬಿಟ್ಟು ಕೈಗೆ ಫಸಲು ಸಿಗಬೇಕು, ಕುಯ್ಬೇಕು ಅನ್ನೋಷ್ಟ್ರೊಳಗಡೆ ಈ ಥರ ರೋಗ ಬಂದುಬಿಟ್ಟಿದೆ. ನೋಡಿ ಹಿಂಗೈಸಿ ರೈತರು ಎಷ್ಟು ಕಷ್ಟಪಟ್ಟು ಬೆಳೆ ಬೆಳೀತಾರೆ. ನಾವು ಬೆಳೆ ಬೆಳೆದು ಕೈ ತೊಗೊಳೋ ಅಷ್ಟರೊಳಗಡೆ ಈ ಥರ ಎಲ್ಲ ಆಗೋಗುತ್ತೆ. ಅವ್ರ ಪಾಪ ಕಷ್ಟಪಟ್ಟಿದ್ದು ಕೂಡ ಸಿಗಲ್ಲ, ಹಂಗಾಗುತ್ತೆ. ಹಾಗೆ ಮನೆಗೆ ಬಂದೆ. ಮನೆ ಬರೋ ಅಷ್ಟರೊಳಗಡೆ ಋತು ಕೂಡ ಬಂದು ಅವನು ಡ್ರೆಸ್ ಚೇಂಜ್ ಮಾಡಿ ಸ್ನ್ಯಾಕ್ಸ್ ಎಲ್ಲ ಇಟ್ಬಿಟ್ಟು ಹೋಗಿದ್ದೆ. ಅವನು ತಗೊಂಡು ತಿಂದು ಈಗ ಆಟ ಆಡ್ತಾಯಿದ್ದ. ಪ್ಲಸ್ ನಾನು ಬಂದೆ, ಅವನಿಗೆ ಸ್ನ್ಯಾಕ್ಸ್ ಎಲ್ಲ ಇಟ್ಟು ಹೇಳ್ಬಿಟ್ಟು ಹೋದರೆ ಅವನು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಅವ್ನ ಕೆಲಸ ಅವ್ನು ಮಾಡ್ಕೊಂಡಿರ್ತಾನೆ. ಆದರೆ ಎಲ್ಲೂ ಹೊರಗಡೆ ಜಾಸ್ತಿ ಹೋಗಲ್ಲ. ಅಂದರೆ ಹೋಗಬೇಕು ಅಂತಂದರೆ ನಮ್ಮ ರಿಲೇಟಿವ್ಸ್, ಅಂದರೆ ನಮ್ಮ ಮೈದ್ನನ ಮಕ್ಕಳು ಆ ಥರ ಇದ್ದರೆ ಮಾತ್ರ ಹೋಗೋದು. ಇನ್ನು ಅದರ್ವೈಸ್ ಬೇರೆ ಕಡೆ ಎಲ್ಲೂ ಹೋಗಲ್ಲ. ಮನೇಲಿ ಒಂದೇ ಆಟ ಆಡುತ್ತೆ. ಬೇಕು ಅಂದರೆ ಕ್ರಿಕೆಟ್ ಆಟ ಆಡ್ತಾನೆ, ಇಲ್ಲ ಅಂತಂದರೆ ಬೇರೆ ಏನಾದರೂ ಆಟ ಆಡ್ಕೊಂಡು ಸುಮ್ಮನಿರ್ತಾನೆ. ಹಾಗೆ ನೋಡಿ, ಸಂಜೆ ಆಯಿತು, 5, 5:30 ಎಲ್ಲ ಆಗೋಯ್ತು.
ಸಂಜೆ ಆದ ತಕ್ಷಣ ಹಳ್ಳಿ ಸೈಡಲ್ಲಿ ಈ ಥರ ಹಸುಗಳ ಕೆಲಸನೇ ಆಗೋಗುತ್ತೆ. ಹಸುಗೆ ಮೊಸರೆ ಇಡೋದು, ಮೇವು ಕಟ್ ಮಾಡೋದು. ನೋಡಿ ಈಗ ಹಾಲು ಕರಿತಾ ಇದ್ದಾರೆ. ಗೈಸ್, ಹಳ್ಳಿ ಸೈಡಲ್ಲಿ ಒಂದು 75% ಹಸುಗಳ್ನ ನಂಬ್ಕೊಂಡೇ ಜೀವನ ನಡೆಯುತ್ತೆ. ಯಾಕಂದರೆ ಸಾಮಾನ್ಯ ಹಳ್ಳಿ ಸೈಡಲ್ಲಿ ಸಂಘಗಳು ಮಾಡ್ಕೊಂಡಿರ್ತಾರೆ, ಚೀಟಿಗಳು ಆ ಥರದ್ದೆಲ್ಲ ಮಾಡ್ಕೊಂಡಿರ್ತಾರೆ. ವಾರ ಬಂತು ಅಂದರೆ ಚೀಟಿ, 15 ದಿವಸ ಬಂತು ಅಂದರೆ ಚೀಟಿ, ಈ ಥರದ್ದೆಲ್ಲ ಮಾಡ್ಕೊಂಡಿರ್ತಾರಲ್ಲ. ಸೊ ಹಾಗಾಗಿ ಅದಕ್ಕೆ ಚೀಟಿಗೆ ರೊಟೇಷನ್ ಆಗಬೇಕು ಅಂತಂದರೆ ಈ ಥರ ಹಸುಗಳ್ನಂತೂ ಸಾಕೊಳ್ಳೇಬೇಕು. ಇಲ್ಲಾಂದರೆ ಸಂಬಳ ಬರ್ತಿರಬೇಕು, ಇಲ್ಲಾಂದರೆ ಹಸುಗಳು ಸಾಕೊಂಡಿರಬೇಕು. 75% ಹಳ್ಳಿಗಳಲ್ಲಿ ಎಲ್ಲರ ಮನೆ ಹತ್ರನೂ ಹಸುಗಳಿದ್ದೇ ಇರುತ್ತೆ. ಯಾಕಂದರೆ ಒಂದು ಜೀವನ, ಎಷ್ಟೋ ಜನ ಮನೇಲಿ ಜೀವನ ನಡೆಯುತ್ತೆ ಹಸುಗಳನ್ನ ಹಚ್ಕೊಂಡು, ಆ ಥರ ಇರುತ್ತೆ ಹಳ್ಳಿ ಲೈಫು. ಯಾಕಂದರೆ ಬೆಳೆ ಬೆಳೆದ್ರೆ ತಿಂಗ್ಳಿಗೆ ಸಿಗಲ್ಲ, ಕನಿಷ್ಠ ಅಂತಂದರೂ 2ರಿಂದ 3 ತಿಂಗಳು ಬೆಳೆ ಅದು ಕೈ ಸಿಗೋ ಅಷ್ಟರೊಳಗಡೆ, ನಾವು ಅದನ್ನು ಮಾರಿ ದುಡ್ಡು ತಗೊಳೋ ಅಷ್ಟರೊಳಗಡೆ 3.5-4 ತಿಂಗಳು ಆಗೇ ಹೋಗುತ್ತೆ. ಸೊ ಈ ಹಸುಗಳಾದರೆ ವಾರ 15 ದಿವಸಕ್ಕೆಲ್ಲ ಬಿಲ್ ಆಗಿಬಿಡುತ್ತೆ, ಅಂದರೆ ಹಾಲಿಂದು ದುಡ್ಡು ಸಿಕ್ಬಿಡುತ್ತೆ. ಸೊ ಹಾಗಾಗಿ ಹಳ್ಳಿ ಸೈಡಲ್ಲಿ ಒಂದು 75% ಹಸುಗಳ್ನ ನಂಬ್ಕೊಂಡೇ ಜೀವನ ನಡೆಯುತ್ತೆ. ಅಂದರೆ ಮನೆ ರೊಟೇಷನ್ ಆಗುತ್ತೆ, ಮನೆ ವ್ಯವಹಾರ ಆಗುತ್ತೆ ಅನ್ನೋದಷ್ಟೇ. ದೊಡ್ಡ ದೊಡ್ಡ ವ್ಯವಹಾರ ನಡೆಯುತ್ತೆ ಅಂತಲ್ಲ, ಚಿಕ್ಕ ಪುಟ್ಟ ಮನೆ ಕೆಲಸ ವ್ಯವಹಾರ ನಡೆಯುತ್ತೆ, ಮನೆ ಸಾಮಾನು ಆ ಥರದ್ದೆಲ್ಲ ಆಗುತ್ತೆ ಅಂತ. ಸಂಜೆ ಆಯಿತು ಅಂದರೆ ಈ ಥರ ನೋಡಿ, ಈ ಥರ ಹಳ್ಳಿ ಕಟ್ಟೆ ಮೇಲೆ ಇವಾಗ ಲೇಡೀಸ್ ಕೂತಿದ್ದಾರೆ. ಒಂದು ಹಾಫ್ ಆನ್ ಅವರು 1 ಅವರ್ ಬಿಟ್ಟರೆ ಎಲ್ಲ ಜೆಂಟ್ಸ್ಗಳು ಬಂದು ಇಲ್ಲಿ ಕೂತ್ಬಿಡ್ತಾರೆ. ಅಂದರೆ ಅವರು ಮನೇಲಿ ಓದೋ ಮಕ್ಕಳಿರ್ತಾರೆ, TV ಹಾಕೋಂಗಿಲ್ಲ, ಲೇಡೀಸ್ ಅಡುಗೆ ಮಾಡ್ತಿರ್ತಾರೆ, ನಮಗೇನು ಕೆಲಸ ಅಂತ ಬಂದು ಈ ಥರ ಹಳ್ಳಿ ಕಟ್ಟೆ ಮೇಲೆ ಬಂದು ಕೂತ್ಕೊಂಡು ಮಾತಾಡಿ ಟೈಮ್ ಪಾಸ್ ಮಾಡ್ಕೊಂಡು ಅವ್ರ ಟೈಮ್ನ ಸ್ಪೆಂಡ್ ಮಾಡ್ತಾರೆ. ಎಸ್, ಹಾಗೆ ನಾನು ತೋಟದ ಹತ್ರಕ್ಕೆ ಹೋಗಿದ್ದೆ. ಹಾಗೆ ಕೊತ್ತಂಬರಿ ಮತ್ತು ಬೀನ್ಸು ಸಿಕ್ಕಿತ್ತು, ನಾಟಿ ಬೀನ್ಸು ಫ್ರೆಶ್ ಆಗಿತ್ತಲ್ಲ ಅಂತ ತೊಗೊಂಡು ಬಂದಿದ್ದೆ. ಈಗ ಅಡುಗೆ ಮಾಡಬೇಕು, ಸಾಂಬಾರಿಲ್ಲ, ಏನು ಮಾಡೋದು ಅಂತ ಡಿಸೈಡ್ ಆಗಿಲ್ಲ. ಸೊ ಅಷ್ಟರೊಳಗಡೆ ಕಾಫಿ ಮಾಡ್ಕೊಂಡು ಕುಡಿದು ಅಡುಗೆನ ಏನು ಮಾಡಬೇಕಂತ ಕೇಳಿ ಅಡುಗೆ ಮಾಡ್ತೀನಿ. ಅಡುಗೆ ಮಾಡೋರು ನಾವಾದರೂ ತಿನ್ನೋರ ಮೇಲೆ ಡಿಪೆಂಡ್ ಆಗಬೇಕು. ಯಾಕಂದರೆ ಏನು ತಿಂತಾರೆ ಅಂತ ಗೊತ್ತಿರಲ್ಲಲ್ವ, ನಾವು ಮಾಡಿದ ಅಡುಗೆ ಇಷ್ಟ ಆಗಲಿಲ್ಲ ಅಂತಂದರೆ ಆಮೇಲೆ ಹಾಗೆ ಉಳ್ಕೊಳುತ್ತೆ ಊಟ ಅಂತೇಳಿ. ಸೊ ಅವ್ರನ್ನ ಅಪ್ಪ ಮಗನ ಇಬ್ಬರನ್ನೂ ಕೇಳೇ ಮಾಡ್ತೀನಿ, ಯಾವಾಗ ಮಾಡಿದ್ರೂ ಅಷ್ಟೇ. ಸೊ ಕಾಫಿ ಕುಡಿತಾ ಇದ್ದೀನಿ ಈಗ. ಕಾಫಿನ ಫೀಲ್ ಮಾಡ್ಕೊಂಡು ಕುಡಿಬೇಕು ಅಂದರೆ ಟೇಸ್ಟೇ ಬೇರೆ ಇರುತ್ತೆ. ಕಾಫಿ ಒಂಥರ ಸಿಪ್ ಮಾಡ್ಕೊಂಡು ಕುಡಿದ್ರೆ ಒಂಥರ ಏನೋ ಒಂಥರ ಚೆನ್ನಾಗಿರುತ್ತೆ. ಸೊ ಗೈಸ್, ನಂದು ಹೇರೆಲ್ಲ ತುಂಬ ಫಾಲ್ ಆಗ್ತಿದೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಸೊ ನಾನು ತುಂಬ ಟ್ರೀಟ್ಮೆಂಟ್ ಮಾಡಿಸ್ತಾ ಇದ್ದೀನಿ, ಬಟ್ ಆದರೂ ಕೂಡ ಎಲ್ಲ ಉದುರೋಗ್ತಾ ಇದೆ. ಗೈಸ್, ಈಗ ಕಾಫಿ ಕುಡಿದ ನಂತರ ಋತುಂಗೆ ಓದ್ಕೊಟ್ಟು ನಾನು ಮುಂದಿನ ಕೆಲಸ ಶುರು ಮಾಡಬೇಕು. ಈಗ ಅವರು ಇಬ್ಬರು ಕೂಡ ಋತುಂಗೆ ಹಾಲು ಕೊಟ್ಟೆ, ನಮ್ಮನೆಯವ್ರಿಗೆ ಕಾಫಿ ಕೊಟ್ಟೆ. ಈಗ ಋತುಂಗೆ ಹೋಮ್ವರ್ಕ್ ತುಂಬಾ ಇರುತ್ತೆ. ಏನಂದರೆ ಅವನಿಗೆ ರೈಟಿಂಗು ರೀಡಿಂಗು ಎರಡೂ ಇರುತ್ತೆ. ಕಂಪಲ್ಸರಿ ಅವ್ರಿಗೆ ಕಾಫಿ ರೈಟಿಂಗ್ ಇದ್ದೇ ಇರುತ್ತೆ. ಹಾಗೆ ಮತ್ತು ಮ್ಯಾಥ್ಸು ಅವ್ರಿಗೆ ಸಬ್ಜೆಕ್ಟ್ ವೈಸ್ ಹೋಲ್ಸ್ಕೊಂಡ್ರೆ 2 or 3 subjects ಪ್ರತಿನಿತ್ಯ ಹೋಮ್ವರ್ಕ್ ಇದ್ದೇ ಇರುತ್ತೆ. ಹಾಗೇ ರೈಟಿಂಗು 2 or 3 subjects ಇದ್ದರೆ ಒಂದು ಸಬ್ಜೆಕ್ಟ್ ಯಾವ್ದಾದ್ರು ಒಂದು ರೀಡಿಂಗ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅವನಿಗೆ ಈಗ ಓದ್ಕೊಟ್ಟು ಈಗ ಅಡುಗೆಗೆ ಬಂದಿದ್ದೀನಿ.
ಫೈನಲಿ ಅಡುಗೆ ಮಸಾಲೆ ಚಿತ್ರಾನ್ನ ಮಾಡೋಣ ಅಂತ ಡಿಸೈಡ್ ಆಯಿತು. ಸೊ ಹಾಗೆ ಯಾಕಂದರೆ ನಾವು ಮಸಾಲೆ ಚಿತ್ರಾನ್ನ ಮಾಡೋದಕ್ಕೆ ಪೌಡ್ರನ್ನ ಮಾಡಿಟ್ಕೊಂಡಿರ್ತೀವಿ, ಬೇಳೆಗಳನ್ನೆಲ್ಲ ಹುರಿದ್ಬಿಟ್ಟು ಡ್ರೈ ರೋಸ್ಟ್ ಮಾಡಿ. ಸೊ ಈಗ ರೈಸಿಗೆ ಇಟ್ಟಿದ್ದೀನಿ. ರೈಸ್ ಆದಮೇಲೆ ನಾನು ಅದು ಹುಳಿ ಅಂದರೆ ಚಿತ್ರಾನ್ನ ಮಾಡ್ತೀವಲ್ಲ, ಅದ್ರ ಹುಳಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈ ಪೌಡ್ರನ್ನ ಮುಂಚೆನೇ ಮನೇಲೇ ಮಾಡಿಟ್ಕೊಂಡಿರ್ತೀವಿ. ಒಂದು 15 ಡೇಸ್ ಆಗುವಷ್ಟು ಮಾಡಿಟ್ಕೊಂಡ್ರೆ ಮನೇಲಿ ಆವಾಗವಾಗ ನಮ್ಗೆ ಯಾವಾಗ ಅರ್ಜೆಂಟ್ ಇರುತ್ತೆ, ಸಾಂಬಾರಿಲ್ಲ, ಆವಾಗ ಬೇಕಾದ್ರೆ ಮಾಡ್ಕೊಂಡು ರೈಸ್ ಮಾಡಿಕೊಂಡು ಹುಳಿನ ಇಮಿಡಿಯೇಟ್ ಮಾಡ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ. ಗೈಸ್, ಇದೊಂದು ತಮಾಷೆ ಇದೆ ನೋಡಿ ಋತುಂದು.
ಇರ್ತಾರಲ್ಲ, ಅವ್ರು ಫಸ್ಟ್ ಬರಲ್ಲ.
ಹಾಂ. ಹಾಂ.
ಲೈಫಲ್ಲಿ ಫಸ್ಟ್ ಬರಲ್ಲ ಅವರು. ಇಲ್ಲ, ಹಿಂದೆ ಇರ್ತಾರೆ. ನನ್ನಷ್ಟು ಬರೋದು 90% ಬರೋಕ್ಕಾಗಲ್ಲ.
ಹಾಂ.
ಹಿಂದೆ ಇರ್ತಾರಲ್ಲ, ಲೈಫಲ್ಲಿ ಎಂತೆಂತ ಕಷ್ಟ ಬರ್ಲಿ, ಎದುರು ಎದುರು ಮುಂದೆ ಹೋಗ್ತಾರೆ.
ಹಾಂ. ಹಾಂ. ಎದ್ರೆದ್ರಿ ಮುಂದೆ ಹೋಗ್ತಾರಾ? ಎದ್ರಿಸ್ ಮುಂದೆ ಹೋಗಲ್ಲ, ಎದ್ರಿ ಎದ್ರಿ ಮುಂದೆ ಹೋಗ್ತಾರೆ.
ಯಾಕೆ ಮಾಡಿ.
ಎಷ್ಟು ನೋಡಿದ್ರಲ್ಲ, ಕಾಮಿಡಿ ಚೆನ್ನಾಗಿತ್ತಲ್ಲ. ಇವನ್ ಕಾಮಿಡಿ ಏನು ಅಂತಂದರೆ, ಮೊನ್ನೆ ಒಂದು ಇನ್ಸ್ಟಾಗ್ರಾಮಲ್ಲೇ ರೀಲ್ಸ್ ನೋಡ್ದೆ. ಫಸ್ಟ್ ಬೆಂಚಲ್ಲಿ ಕೂತಿರೋರು ಓದೋದ್ರಲ್ಲಿ ಮುಂದೆ ಬಂದರೆ, ಲಾಸ್ಟ್ ಬೆಂಚಲ್ಲಿ ಕೂತಿರೋರು ಲೈಫಲ್ಲಿ ಮುಂದೆ ಬರ್ತಾರೆ ಅಂತ ಒಂದು ಕಾಮಿಡಿ ಇತ್ತು. ಸೊ ಹಾಗಾಗಿ ಅದನ್ನೇ ಕೂಡ ಹೇಳ್ತಾ ಇದ್ದಾನೆ. ಚೆನ್ನಾಗಿತ್ತು ಒಂಥರ ಅವ್ನು ಹೇಳಿದ ಸ್ಟೈಲು. ಸೊ ಹಾಗಾಗಿ ಅದಕ್ಕೆ ವೀಡಿಯೋ ಮಾಡಿದೆ. ಅವನೇ ಕೂಡ ವೀಡಿಯೋ ಮಾಡು ಅಂತಲೂ ಕೂಡ ಹೇಳಿದ್ದ. ಸೊ ಹಾಗಾಗಿ ಗೈಸ್, ಈಗ ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಏನೇನು ರೆಡಿ ಮಾಡಿಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಈರುಳ್ಳಿ ಮಾಮೂಲಿಯಾಗಿ, ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹಾಗೆ ಕಡಲೆಬೇಳೆ, ಕಡಲೆಬೀಜ, ಹಾಗೆ ಹುಳಿ ಹುಣಸೆ ಹಣ್ಣನ್ನು ಬಿಸಿನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. ಗೈಸ್, ಈಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಪುಡಿಗೆ ಏನೇನು ಹಾಕಿದ್ದೆ ಅಂತ ಹೇಳಿಲ್ಲ. ಪುಡಿಗಳಿಗೆ ಪುಡಿ ಮಾಡೋದಕ್ಕೆ, ಡ್ರೈ ರೋಸ್ಟ್ ಪುಡಿ ಮಾಡೋದಕ್ಕೆ ಎಲ್ಲ ಥರದ ಬೇಳೆನೂ ಹಾಕಿರ್ತೀನಿ. ಅಂದರೆ ಕಡಲೆಬೇಳೆ, ಕಡಲೆಬೀಜ, ಹಾಗೆ ಉದ್ದಿನಬೇಳೆ, ಹೆಸರುಬೇಳೆ, ಜೀರಿಗೆ, ಚಕ್ಕೆ, ಲವಂಗ, ಕಾಳುಮೆಣಸು, ಮೆಂತ್ಯ, ಹಾಗೆ ಸ್ವಲ್ಪ ಎಳ್ಳು, ಕೊಬ್ಬರಿ ಬೇಕಂದರೆ ಆ್ಯಡ್ ಮಾಡ್ಕೊಬೋದು, ಬೇಡ ಅಂದರೆ ಬೇಕಾದ್ರೆ ಈಗ ಹುಳಿ ಮಾಡಬೇಕಾದ್ರೆ ಕಾಯಿ ತುರಿ ಸೇರಿಸ್ಕೊಬೋದು. ಇಷ್ಟನ್ನು ಡ್ರೈ ರೋಸ್ಟ್ ಮಾಡಿ ಪುಡಿ ಮಾಡಿಟ್ಕೊಂಡಿರ್ತೀವಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಈಸಿ ಕೂಡ ಹೌದು. ಗೈಸ್, ಈಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಮಾಮೂಲಿ ಏನು ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕೊತೀವಿ ಅದೇ ಥರ ಒಗ್ಗರಣೆ ಹಾಕೊಬೇಕು. ಪುಡಿ ಮಾತ್ರ ಒಂದು ಎಕ್ಸ್ಟ್ರಾ ಮಾಡಿಟ್ಕೊಂಡಿರ್ತೀವಿ ಅಷ್ಟೇ. ಈಗ ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಈ ಒಗ್ಗರಣೆ ಎಷ್ಟು ಚೆನ್ನಾಗಿ ಬಾಡುತ್ತೆ ಸೊ ಅಷ್ಟು ಚೆನ್ನಾಗಾಗುತ್ತೆ ಹುಳಿ ಕೂಡ. ಈಗ ಒಗ್ಗರಣೆ ಬಾಡೋದ್ರೊಳಗಡೆ ನಾವು ಹುಳಿನ ಚೆನ್ನಾಗಿ ಕಿವುಚ್ಕೊಂಡು ಹುಳಿ ಶೋಧಿಸ್ಕೊಳ್ಳೋಣ. ಈ ಸಿಪ್ಪೆ ಎಲ್ಲ ಎತ್ತಿಟ್ಕೊಂಡ್ರೆ ಹುಳಿನ ಡೈರೆಕ್ಟು ಒಗ್ಗರಣೆಗೆ ಹಾಕ್ಕೊಬೋದು. ಈಗ ಅರಳುಪ್ಪು ಹಾಕ್ತಾಯಿದ್ದೀನಿ. ಅರಳುಪ್ಪು ಹಾಕಿದ್ರೆ ಬೇಗ ಈರುಳ್ಳಿ ಅಥವಾ ಹಸಿರು ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಬಾಡುತ್ತೆ ಅಂತ ಅಷ್ಟೇ. ಗೈಸ್, ಈಗ ಒಂದು ಆಲ್ಮೋಸ್ಟ್ ಅಲ್ಲೆಲ್ಲ ಒಂದು 50% ಆಯಿತು. ಈಗ ಹಳದಿ ಅರಿಶಿನ ಹಾಕ್ತಾಯಿದ್ದೀನಿ, ಅಡುಗೆ ಅರಿಶಿನ. ಅಡುಗೆ ಅರಿಶಿನ ಹಾಕಿದ ಮೇಲೆ ಸ್ವಲ್ಪ ಹುಳಿನ ನೀಟಾಗಿ ದಪ್ಪ ದಪ್ಪದೆಲ್ಲ ತೆಗೆದು ಇನ್ನು ಬಾಕಿದಾಗೆ ಡೈರೆಕ್ಟು ಹಾಕ್ಬೋದು. ಈಗ ಎಲ್ಲ ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುಳಿನ ಕುದಿಸ್ಕೊಳ್ಳಿ. ಹಾಗೆ ಸ್ವಲ್ಪ ಬೆಲ್ಲ ಬೇಕಾದ್ರೂ ಸೇರಿಸ್ಕೊಬೋದು. ನನ್ನ ಹತ್ರ ಬೆಲ್ಲ ಇರಲಿಲ್ಲ, ಸೊ ಹಾಗಾಗಿ ನಾನು ಸೇರಿಸ್ಕೊತಾ ಇಲ್ಲ. ಈಗ ನಾವು ಪುಡಿ ಮಾಡಿಟ್ಕೊಂಡಿದ್ವಲ್ಲ, ಆ ಪುಡಿನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಪುಡಿ ಹಾಕಿದ ನಂತರ ಒಂದು 5 ಮಿನಿಟ್ಸು ಇಲ್ಲ 3 ಮಿನಿಟ್ಸ್ ಆಗಲಿ, ಒಂದು 3 ನಿಮಿಷ ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುಳಿನ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು, ಸಾಲ್ಟು ಇಷ್ಟನ್ನು ಹಾಕಿ ಚೆನ್ನಾಗಿ ಲೋ ಫ್ಲೇಮಲ್ಲಿ, ತುಂಬ ಓವರ್ ಉರಿ ಇದ್ದರೆ ಎಲ್ಲ ಪೂರ್ತಿ ಸೀದೋಗ್ಬಿಡುತ್ತೆ. ಹಾಗೆ ಈಗ ಅನ್ನ ಆಯಿತು, ಹುಳಿ ಆಯಿತು. ಹುಳಿನ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಬೇಕು ಜಾಸ್ತಿ ಇದೆ ಅಂದರೆ ಒಂದು ಬೌಲ್ಗೆ ಎತ್ತಿಟ್ಕೊಬೋದು. ಒಂದು 2ರಿಂದ 3 ದಿವಸ ಇಟ್ಕೊಂಡು ಆರಾಮ್ಸೆ ತಿನ್ಬೋದು. ಬಟ್ ಬಿಸಿ ರೈಸ್ ಆಗಬೇಕು, ತುಂಬ ಚೆನ್ನಾಗಿರುತ್ತೆ. ಗೈಸ್, ಈಗ ನೀಟಾಗಿ ಉಪ್ಪು ಬೇಕಾದರೆ ನೋಡಿ ಹಾಕೊಬೋದು. ನಾವು ಅಂದಾಜು ನೋಡಿ ಹಾಕ್ಕೊಂಡಿರ್ತೀವಿ. ನಿಮಗೆ ಎಕ್ಸ್ಟ್ರಾ ಬೇಕು ಅಂದರೆ ಹಾಕೊಬೋದು. ಗೈಸ್ ನೋಡಿ, ಈ ಥರ ಫೈನಲ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ ಈ ಪೌಡ್ರದ್ದು. ಸೊ ನಾನು ವೀಡಿಯೋ ಮಾಡಿ, ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ. ಗೈಸ್, ಈಗ ಊಟ ಮಾಡ್ತೀವಿ. ನಾನು ಚಿತ್ರಾನ್ನ ಆ ಥರದ್ದು ಏನಾದರೂ ಮಾಡಿದ್ರೆ ಹಪ್ಪಳ ಏನಾದರೂ ಎಣ್ಣೆಗೆ ಹಾಕ್ತೀನಿ. ಬಟ್ ಇವಾಗ ಸೀಸನ್ನು ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಮನೇಲಿ ತುಂಬ ಮಾವಿನ ಹಣ್ಣಿತ್ತು. ಸೊ ಹಾಗಾಗಿ ಯಾವುದೇ ರೀತಿ ಹಪ್ಪಳ ಸಂಡಿಗೆ ಎಣ್ಣೆಗೆ ಹಾಕ್ತಾಯಿಲ್ಲ. ಮಾವಿನ ಹಣ್ಣು ಇರೋದ್ರಿಂದ ಈ ಸೀಸನಲ್ಲಿ ಪೂರ್ತಿ ಊಟ ತಿಂಡಿಗೆಲ್ಲ ಮಾವಿನ ಹಣ್ಣೆ. ಎಸ್, ಈಗ ಊಟ ಕೊಡ್ತೀನಿ ಅವ್ರಿಗೆ, ಋತುಗೆ ಮತ್ತು ನಮ್ಮನೆಯವ್ರಿಗೆ. ಬಿಸಿದ್ದಾಗಲೇ ತಿಂದ್ಬಿಡೋಣ ಅಂತ. ಎಸ್, ಈಗ ಅವ್ರಿಗಿಬ್ರಿಗೂ ಊಟ ಕೊಟ್ಟಿದ್ದೀನಿ, ನಾನು ಕೂಡ ಊಟ ಮಾಡ್ತೀನಿ. ಎಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, thank you so much.